ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿರಿ, ಸೀರೆ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ನೋಡಿ, ಸೀರೆ ಕುಚ್ಚು ಹಾಕಿದ್ದೇನೆ ಇವತ್ತು, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಬಟ್ ಅದ್ರ ಹಿಂದೆ ಶ್ರಮ ಕೂಡ ಅಷ್ಟೇ ಇರುತ್ತೆ. ಕುತ್ಕೊಂಡು 3-4 ಅವರು, 4-5 ಗಂಟೆ ಕುತ್ಕೊಂಡು ಹಾಕಬೇಕು, ತುಂಬ ಕಷ್ಟ ಇದೆ ಇದು. ಬಟ್ ಸೀರೆ ಹಾಕಿದ ಮೇಲೆ ತುಂಬ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಂತ. ಈಸಿನೇ, ಕುತ್ಕೊಬೇಕು, ಸ್ವಲ್ಪ ಒಂದು ಪೇಷನ್ಸ್ ಇರಬೇಕು, ತಾಳ್ಮೆಯಿಂದ ಕುತ್ಕೊಂಡು ಹಾಕಬೇಕು. ನೋಡಿ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Combination red colour and sky blue ಬಂದ್ಬಿಟ್ಟು ಇದು ಸೀರೆ ಕಾಂಬಿನೇಷನ್ ಚೆನ್ನಾಗಿದೆ. ಬಾರ್ಡ್ರ್ ಕೂಡ ಚೆನ್ನಾಗಿ ಬಂದಿದೆ. ಇದು ಯಾವುದೋ ಮದುವೆ ಸೀರೆ ಕಸ್ಟಮರ್ ಕೊಟ್ಟಿದ್ದರು, ಸೊ ಕುಚ್ಚು ಹಾಕಿ ಕೊಡಲಿಕ್ಕೆ ನಾನು ಇದು ಕಾಂಬಿನೇಷನ್ನು ಎರಡು ಕಲರ್ ಹಾಕೋಣ ಅಂದ್ಬಿಟ್ಟು ರೆಡ್ ಕಲರು ಮತ್ತು ಸ್ಕೈ ಬ್ಲೂ ಕಲರ್ ಎರಡು ತೊಗೊಂಡು ಬಂದಿದ್ದೇನೆ. ಹೆಣ್ಣಿಗೆ ಸೀರೆ ಯಾಕೆ ಅಂದ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರೋದ್ರಿಂದ. ಈ ಹಾಡು ಗೊತ್ತಲ್ವಾ? ರವಿಚಂದ್ರನ್ ಫಿಲಮ್ ನೀಲಕಂಠ, ಮೇ ಬಿ ನೀಲಕಂಠನ ಗೊತ್ತಿಲ್ಲ, ಅದರಲ್ಲಿರೋ ಹಾಡು ಅನಿಸುತ್ತೆ, ಸೀರೆ ಬಗ್ಗೆ ಹೊಗಳಿರೋದು. ಮೊದಲು ಬನ್ನಿ, ಇದಕ್ಕೇನೇನು ಬೇಕು ಅಂತ ತೋರಿಸ್ತೇನೆ ನೋಡಿ. ಅದನ್ನು ಮಣಿಗಳು ತೊಗೊಂಡಿದ್ದೇನೆ, ಎಷ್ಟು ಡಿಸೈನ್ ಆಗಿದೆ ಅಂತ. ಆ ಮಣಿಗಳು ಆ ಥರ ಬೇರೆ ಕೂಡ ಹಾಕ್ಬಿಟ್ಟು ನೀವು ಈ ಥರ ಡಿಸೈನಲ್ಲಿ ಬೇರೆ ಮಣಿನೂ ಹಾಕಿ ಮಾಡ್ಬೋದು. ನೋಡಿ, 3 ಕಲರ್ ಸಿಲ್ಕ್ ಥ್ರೆಡ್ ರೇಷ್ಮೆ ದಾರ ತೊಗೊಂಡಿದ್ದೇನೆ. ಸೊ ಇದು ಸೂಜಿ. ಸೂಜಿ ನಾರ್ಮಲಾಗಿ ಹಾರ ಹೊಲಿಯೋ ಸೂಜಿ ಅಲ್ಲ, ಕುಚ್ಚಿಗೆ ಅಂತಲೇ ಬರುತ್ತೆ, ಸಪ್ರೇಟ್ ಕುಚ್ಚಿಗೆ ಬರುತ್ತೆ. ಮತ್ತು ಕ್ರೋಶ ಇದೆಲ್ಲ ಹಾಕೋದು ಅದು ಬೇರೆ ಸೂಜಿ ಬರುತ್ತೆ. ಇದು ಕುಚ್ಚಿಗೆ ಅಂದರೆ ಅದರಲ್ಲಿ ಸ್ವಲ್ಪ ಹೋಲ್ ದೊಡ್ಡದಾಗಿರೋದು ಕೊಡ್ತಾರೆ. ಆ ದಾರ ಹತ್ತಬೇಕಲ್ವಾ, ಕುಚ್ಚು ಒಂದು ಕುಚ್ಚು ಕುಚ್ಚು ದಾರನೇ 80, 100 ಸುತ್ತಿರ್ತೇವೆ. ಸೊ ಅದರೊಳಗಡೆ ಹೋಗಬೇಕು ಅಂದರೆ ಆ ತೂತು ದಪ್ಪದಾಗಿರೋದು ತೊಗೊಬೇಕು. ಅದು ತೊಗೊಂಡು ನೋಡಿ, ಫಸ್ಟು ನಾನು ಈ ಗ್ರೀನ್ ಸುತ್ತಾ ಇದ್ದೀನಿ. ಈ ಗ್ರೀನ್ ಕಲರ್ ಸೆಟ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದು ಸುತ್ತಿದೆ. ಸೊ ಅದು ಸೆಟ್ಟಾಗಿಲ್ಲ, ಸೈಡಿಗೆ ಬಿಟ್ಬಿಟ್ಟೆ, ಅದು ಹಾಕಿಲ್ಲ. ಗ್ರೀನು ಬಿಟ್ಬಿಟ್ಟು ಸುಮ್ಮನೆ ಸುತ್ತಿದ್ದಾಯ್ತು, ಅದು ವೇಸ್ಟು. ಬೇರೆ ಸೀರೆಗಾಗುತ್ತೆ, ಬಟ್ ಸುತ್ತಬಿಟ್ಟಿದ್ದೀನಿ. 3 ಕಲರ್ ಹಾಕೋಣ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸುತ್ತಿದೆ. ಸೊ ಅದು ಹೇಗೆ ಹತ್ತಿಸ್ಕೋಬೇಕಂದ್ರೆ ನೋಡಿ, ಫೆವಿಕಾಲ್ ಬಂದಿರುತ್ತೆ ಸೀರೆಗೆ ಕುಚ್ಚಿಗೆ ಅಂತಲೇ ಬರುತ್ತದು. ಫೆವಿಕಾಲ್ ಸ್ವಲ್ಪ ಗಮ್ ಹಾಕ್ಬಿಟ್ಟು ಆ ಥರ ನೇರ ಮಾಡಿದ್ರೆ ಅದು ಮತ್ತೆ ಒಂದು ನಿಮಿಷ ಆದಮೇಲೆ ಅದು ಮತ್ತೆ ಗಟ್ಟಿ ಆಗುತ್ತೆ, ಕೋಲ್ ಥರ, ಸ್ಟಿಕ್ ಥರ. ಸೊ ಅದನ್ನು ಸೂಜಿಗೆ ಹತ್ತಿಸ್ಬೋದು, ಆರಾಮಾಗಿ ಹತ್ತಿಸ್ಬೋದು. ಸೊ ನೋಡಿ, ಹಸಿರು ಕಲರು ಸುಮ್ಮನೆ ವೇಸ್ಟ್ ಆಯ್ತಲ್ಲ, ಸೊ ಅದಕ್ಕೋಸ್ಕರ ನಾನು ರೆಡ್ ಸುತ್ಕೊಳ್ತಾ ಇದ್ದೇನೆ.
I put YouTube.
ರೆಡ್ ನೋಡಿ, ಇಲ್ಲಿ ಒಂದು ಹುಡುಗಿ ಸುತ್ತಾ ಇದ್ದಾಳೆ.
How is your experience? Okay, okay.
She doing nicely.
ಇದು ಲಕ್ಷಯ ಅಂದ್ಬಿಟ್ಟು ಪಾಪ ಸ್ವಲ್ಪ ದಾರ ನನಗೆ ಹೆಲ್ಪ್ ಮಾಡಿ ಸುತ್ತಕೊಟ್ಲು. ಅವಳಿಗಿಷ್ಟ ಕೆಲಸ ಮಾಡೋದಕ್ಕೆ. ಏನಾದರೂ ಕೆಲಸ ಇದ್ದರೆ ಹೇಳಿ ಆಂಟಿ ಅಂತಾಳೆ, ಮಾಡಿಕೊಡ್ತಾಳೆ. ನೋಡಿ, ಅದು ಸುತ್ತಿ ಆದಮೇಲೆ ಒಂದು 80-100 ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಸುತ್ಕೊಬೋದು. ಅಷ್ಟು ಸುತ್ತಬಿಟ್ಟು ಅದನ್ನು ಕ್ಲೀನಾಗಿ ಒಂದು ಕಡೆ ಹಿಡಿದಿಟ್ಟುಕೊಂಡು ಅದಕ್ಕೆ ಮತ್ತೆ ಹಸಿರು ಕಲರ್ಗೆ ಹೇಗೆ ಗಮ್ ಹಾಕಿದ್ದೇನೆ ಆ ಥರ ಇದಕ್ಕೆ ಕೂಡ ಗಮ್ ಹಾಕ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಡಬೇಕು. ಸ್ವಲ್ಪ ಗಟ್ಟಿ ಬರುತ್ತೆ, ಸೂಜಿಯಲ್ಲಿ ಆರಾಮಾಗಿ ಹೋಗುತ್ತೆ. ಆಮೇಲೆ ನೋಡಿ ಆರಾಮಾಗಿ ಹೋಗ್ತಾ ಇದೆ. ಹತ್ತಿಸ್ಬಿಟ್ಟು ಮತ್ತು ಸೀರೆ ಒಳಗಡೆ ಮಣಿ ಹಾಕ್ಬಿಟ್ಟು ಹೇಗೆ ಆ ಕುಚ್ಚು ಕಟ್ಟೋದು ಅಂತ ತೋರಿಸ್ತೇನೆ ನೋಡಿ. ಅದು ಸ್ವಲ್ಪ ದಾರ ಎಡಬಿಡಂಗೆ ಆದ್ರೂ ಅದು ಕಷ್ಟ ಆಗುತ್ತೆ ಹೋಗೋದು ಒಳಗಡೆ. ದಾರಗಳು ಕರೆಕ್ಟಾಗಿ ಕಟ್ ಮಾಡಿ ನೇರ ಒಂದೇ ಸಮನೆ ಎಲ್ಲ ತಗೊಂಡು ಕಟ್ ಮಾಡಿಬಿಟ್ಟು ಗಮ್ ಸ್ವಲ್ಪ ಹಾಕ್ಬಿಟ್ಟು ಒಂದು ನಿಮಿಷ, ಒಂದು ಅರ್ಧ ನಿಮಿಷ ಬಿಟ್ಟರೆ ಸಾಕು. ಆರಿದ್ಮೇಲೆ ಚೆನ್ನಾಗಿ ಆ ದಾರ ಸೂಜಿ ಒಳಗಡೆ ಚೆನ್ನಾಗಿ ಹತ್ತಿಸ್ಬೋದು. ಲಾಸ್ಟಲ್ಲಿ ನೋಡಿ ಹತ್ತಿಸ್ಬಿಟ್ಟು ಎರಡಲ್ಲಿ ಅದರೊಳಗಡೆ ನಾವು 80 ಹಾಕಿರ್ತೀವಲ್ಲ, ಅದು ಒಂದು ರೌಂಡ್ ಬಂದಮೇಲೆ 160 ಆಗುತ್ತೆ. ಸೊ ಲಾಸ್ಟಲ್ಲಿ ಏನು ಮಾಡಬೇಕು, ಈ ಥರ ಮಟ್ಟವಾಗಿ ಕಟ್ ಮಾಡ್ಕೊಬೇಕು.
ऐसा डालना।
ಆವಾಗ ಚೆನ್ನಾಗಿರುತ್ತೆ ಲಾಸ್ಟಲ್ಲಿ ಕಟ್ ಮಾಡೋದಕ್ಕೆಲ್ಲ.
उसके बाद वो मनी लेना।
ಒಂದು ಉದ್ದ ಒಂದು ತುಂಡ ಆಗಿ ಹೋಗುತ್ತೆ.
आपको कुछ सीखना है तो इधर आ जाओ।
ನೋಡಿ, ಇದು ಹತ್ತಿಸ್ತಾ ಇದ್ದೇನೆ. ಕೆಳಗಡೆಯಿಂದ ಸೂಜಿ ಹತ್ತಿಸ್ಬಿಟ್ಟು
आने के बाद इसको डालने के बाद ऐसा सूजी ऊपर लेना।
ಮಣಿ ಹಾಕಬೇಕು.
अरे ऊपर आ रहा, कन्नड़ा नहीं आते तो क्या करूँ?
ಕನ್ನಡದಲ್ಲಿ ಹೇಳಬೇಕಮ್ಮ, ನಾನು ಕನ್ನಡದಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಕನ್ನಡದಲ್ಲಿ ಹೇಳಿಲ್ಲ ಅಂದರೆ ಇಷ್ಟೊತ್ತು ಕನ್ನಡದಲ್ಲೇ ಹೇಳಿದ್ದೀನಿ. ಮೇಲೆ ತಗೋಬೇಕು.
अक्का नहीं आ रहे।
ಬಂತ ಇವಾಗ?
ಬಂತು ಬಂತ लो पूरा।
ಲಾಸ್ಟ್.
ಓಕೆ ಓಕೆ ना,
ನೋಡಿ, ಈ ಥರ ತಗೊಂಡ್ಬಿಟ್ಟು ಕೆಳಗಡೆಯಿಂದ ಸೂಜಿ ಹತ್ತಿಸಿ ಅದರೊಳಗಡೆ ಮಣಿ ಹಾಕ್ಬಿಟ್ಟು
ಇನ್ನೂ ಸ್ವಲ್ಪ ತಗೋ.
वेस्ट होते हैं ना।
ಎಳ್ಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಅದ್ರ ಒಳಗಡೆಯಿಂದ ತಗೊಂಡು ಸಿಲ್ಕ್ ದಾರದಿಂದ
नहीं चुप रहे,
ಹಾಂ, ಕರೆಕ್ಟಾಗಿ ಇಟ್ಕೊಂಬೇಕು ಇವಾಗ ಅಲ್ಲಿ.
ನಾವು ಅದನ್ನು ಚೆನ್ನಾಗಿ ಒಂದು 5-6 ಗಂಟು ಹಾಕಿ ಸೂಜಿಯಲ್ಲಿ ಬಿಗಿದು ಕಟ್ಟಿದ್ರೆ ಅದು ಚೆನ್ನಾಗಿ ಕೂತ್ಕೊಳ್ಳುತ್ತೆ.
हमको करेक्ट पे बोलना तो आप हमको ये कर रहे।
ನೋಡಲ್ಲ, ಬುಡ್ಗಿ ಲಕ್ಷಯ ಪಾಪ ಸುತ್ತಿದ್ದೆ ಸುತ್ತಿದ್ದೆ.
ನೋಡಿ ಎಷ್ಟು ಜನ ಈ ಥರ ಕೂತಿದ್ದಾರೆ. ನಾನು ಅವ್ರಿಗೆಲ್ಲ ಕಲಿಸ್ತಾ ಇದ್ದೇನೆ.
ಇನ್ನೊಂದು ಕಲರ್ ದಾರ ಕೊಟ್ಟಿದ್ದೇನೆ.
ನಿಮ್ಗೆ ಆಲ್ರೆಡಿ ಬರುತ್ತೆ, ಬೇರೆ ಬೇರೆ ಥರ ಎಲ್ಲ ಹಾಕಿದ್ದೇನೆ. ನಿಮ್ಗೆ ಅದು ಫೋಟೋ ಇನ್ನೊಂದು ಸತಿ ನೆಕ್ಸ್ಟ್ ವೀಡಿಯೋ ಮಾಡಿದಾಗ ಹಾಕ್ತೇನೆ. ಇವರು ಹೇಳ್ಕೊಡು ಅಂದ್ಲು, ಸೊ ಅವ್ರಿಗೆ ನಾನು ಒಂದು ಹಾಕಿ ಆಲ್ರೆಡಿ ಒಂದು ಹಾಕಿದ್ದೇನೆ ನೋಡಿ. ಇನ್ನೊಂದು ಅವಳಿಗೆ ಹೇಳ್ಕೊಡ್ತಾ ಇದ್ದೇನೆ, ಹಾಕಿ ನೋಡಿಸ್ತೀನಿ ಅಂತಂದ್ಲು. ಸೊ ಹಾಕ್ತಾಯಿದ್ದಾಳೆ ನೋಡಿ. ಇದು ಫಿನಿಶಿಂಗ್ ಲಾಸ್ಟಲ್ಲಿ ಹೀಗೆ ಬಂತು. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿ ಬಂತು. ಸೀರೆ ಹೆಂಗಿದ್ರೆ ಹೆಂಗೆ, ಹೆಣ್ಮಕ್ಳಿಗೆ ಸೀರೆ ಉಟ್ರೇ ಅಲ್ವ ತುಂಬ ಚೆನ್ನಾಗಿ ಕಾಣ್ತದೆ. ಯಾರೇ ಆಗಲಿ ಸೀರೆ ಉಟ್ಟು ರೆಡಿ ಮಾಡಿದ್ರೆ ನೋಡೋಕೆ ಎಷ್ಟು ಚೆಂದ ಕಾಣ್ತಾರಲ್ವ. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆನ ಒಂದೊಮ್ಮೆ ಬಾರಿಸಿ ಅಷ್ಟೇ ಕೇಳ್ಕೊಳ್ಳೋದು. ಧನ್ಯವಾದಗಳು.